ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮ.
ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ನಾವು ಕಾಯಿ ಕಟ್ಟೋದು ಏನಕ್ಕಂದ್ರೆ ನಮ್ಮ ಪಾಪ ಕರ್ಮಗಳನ್ನ ನಿವಾರಣೆ ಆಗೋಗೋಸ್ಕರ. ಫಸ್ಟ್ ಕಾಯಿ ಸಂಕಲ್ಪ ಮಾಡೋದು ನಮ್ಮ ಪಾಪ ಕರ್ಮಗಳು ನಿವಾರಣೆ ಆಗೋಗೋಸ್ಕರ.
ಮೇಡಮ್, ನೀವು ಸೀಮಾ ಮುಸ್ಲಿಮ್ಸ್ ಆಗಿ ಹಿಂದೂ ಧರ್ಮದ ದೇವರು ಬಂದಿದ್ದೀರಾ?
ಕೊರೋನಾ ಟೈಮಲ್ಲಿ ಎಲ್ಲಾ ಜಾತಿಯವ್ರು ಸತ್ತಿದ್ರು. ಆ ಟೈಮಲ್ಲಿ ಮುಸ್ಲಿಂ ಜಾತಿಯವ್ರು ಸತ್ತಾಗ ಹಿಂದೂ ಜನರು ಮಣ್ಣು ಮಾಡಿದ್ರು, ಸುಟ್ಟಿದ್ರು. ಹಿಂದೂ ಜನ ಸತ್ತಾಗ ಮುಸ್ಲಿಮ್ಸ್ ಅವರು ಮಣ್ಣು ಮಾಡಿದ್ರು, ಸುಟ್ಟಿದ್ರು. ಅವಾಗೆಲ್ಲ ಹೋಯ್ತು ಜಾತಿ ಧರ್ಮದ ಬಗ್ಗೆ. ಪ್ರತಿ ಒಂದು ಜಾತಿ ವ್ಯಕ್ತಿನೂ ದೇವಸ್ಥಾನದ ಒಳಗಡೆ ಬರ್ತಾನೆ. ಯಾರು ದೇವ್ರು ಹೇಳಿದ್ಯಾ ನನ್ನ ದೇವಸ್ಥಾನಕ್ಕೆ ಕೀಳ್ ಜಾತಿ ಬರ್ಬೇಡ, ಮೇಲ್ ಜಾತಿ ಬರ್ಬೇಡ ಅಂತ ಯಾರು ಒಬ್ರು ಯಾವ್ದಾರ ಒಂದು ದೇವ್ರು ಹೇಳಿದ್ಯಾ?
ಪವರ್ಫುಲ್ ದೇವರು ಸರ್.
ಒಳ್ಳೆ ವೈಬ್ರೇಷನ್ ಇದೆ, ಒಳಗಡೆ ಪಾಸಿಟಿವ್ ವೈಬ್ರೇಷನ್ಸ್ ಇದೆ. ಬಂದ್ರೆ ಒಂದು ಮನಃಶಾಂತಿ, ನೆಮ್ಮದಿ ಒಂದು ಇಲ್ಲಿ ಬಂದ ತಕ್ಷಣನೇ ಗೊತ್ತಾಗ್ಬಿಡ್ತದೆ. ಒಳಗಡೆ ಕಾಲಿಟ್ಟ ತಕ್ಷಣನೇ ರಾಯರ ಪವಾಡ ಖಂಡಿತ ಮೈ ಜುಮ್ ಅನ್ನಿಸ್ತದೆ.
ತುಂಬಾ ಒಳ್ಳೇದಾಗಿದೆ. ಮನೆ ಕಟ್ಟಬೇಕು ಅನ್ಕೊಂಡ್ವಿ, ಮನೆನೂ ಕಟ್ಟಾಯ್ತು.
ಮತ್ತೆ ನಮ್ಗೆ ಮನೆ ಆಗ್ಲಿ ಅಂತ ತುಂಬಾನೇ ಬೇಡ್ಕೋತಿದ್ದೆ ರಾಯರನ್ನ. ಇಲ್ಲೇ ಪಕ್ಕದಲ್ಲೇ ನಮಗೂ ಜಾಗನೂ ಸಿಕ್ತು, ಮನೇನು ಕಟ್ಕೊಂಡು ಇಲ್ಲಿಗೂ ಬಂದಿದ್ದೀವಿ, ಇಲ್ಲಿಗೆ ಬಂದಿದ್ದೀವಿ.
ಮತ್ತೆ ನಾವು ಹೋಗ್ತಾನೆ ಇರ್ತೀವಿ, ಇದು Manthralaya ಕ್ಕೆಲ್ಲ ಹೋಗ್ತಾ ಇರ್ತೀವಿ. ಅಲ್ಲೂ ವರ್ಷ ವರ್ಷನೂ ಹೋಗ್ತೀವಿ. ಬಟ್ ನನ್ಗೆ ಇಲ್ಲಿ ತುಂಬಾ ಹೋದ್ ವಾರ ಬಂದಿದ್ವಿ, ಈ ವಾರ ಸ್ವಲ್ಪ ಪರವಾಗಿಲ್ಲ ಅನ್ಸ್ತೈತಿ.
ಎರಡೇ ವಾರಕ್ಕೆ
ಪರವಾಗಿಲ್ಲ ಅನ್ಸ್ತೈತಿ.
ಬಗ್ಗೆ ನಾನು ಯೂಟ್ಯೂಬಲ್ಲಿ ನೋಡ್ತಾ ಇದ್ದಾಗ ನನಗೂ ಈ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ತುಂಬಾ ಆಸೆ ಆಯಿತು. ಹಾಗಾಗಿ ನಾನು ಈ ದೇವಸ್ಥಾನಕ್ಕೆ ಬಂದೆ. ನಂದು ಒಂದು ತುಂಬಾ ಕ್ರಿಟಿಕಲ್ ಆಗಿ ಸೈಟ್ದು ಸೇಲ್ ಆಯ್ತಾ ಇರಲಿಲ್ಲ, ಕ್ರಿಟಿಕಲ್ ಸ್ಥಿತಿಲಿತ್ತು. ಕೋರ್ಟು, ಕಚೇರಿ, ಪೊಲೀಸ್ ಸ್ಟೇಷನ್ ಎಲ್ಲ ಅಲ್ದ್ಬಿಟ್ಟಿದ್ದೆ. ಎಲ್ಲಿ ಹೋದ್ರೂ ನನ್ನ ಸೈಟ್ ಸೇಲ್ ಆಯ್ತಾ ಇರಲಿಲ್ಲ ಸರ್. ನಾನು ಇಲ್ಲಿ ಬಂದು ಈ ದೇವಸ್ಥಾನದಲ್ಲಿ ಕಾಯಿ ಕಟ್ಟಿ ನಂದು 21 ವಾರ ಮುಗಿಯೋಷ್ಟರಲ್ಲಿ ನನಗೆ 3 ಜನ ಗಿರಾಕಿಗಳು ಬಂದು ಸೈಟ್ ಕೇಳಿದ್ರು.
Rayaru ಅಂದ ತಕ್ಷಣ ನಮಗೆ ನೆನಪಾಗೋದೇ Manthralaya ದ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು.
ನೋಡಿ Manthralaya, Rayaru ನೆಲಸಿಹ ಪುಣ್ಯ ನಿಲಯ.
Raghavendra ಸ್ವಾಮಿಗಳನ್ನ ನೋಡ್ಬೇಕು ಅಂತ ಅಂದ್ರೆ ಆಲ್ಮೋಸ್ಟ್ ಎಲ್ಲ ನಾವು Manthralaya ಕ್ಕೆ ಹೋಗುವಂತದ್ನ ಎಲ್ಲರಿಗೂ ಗೊತ್ತೇ ಇದೆ. ಸೊ Manthralaya ಕ್ಕೆ ಹೋಗ್ತಾರೆ. ಮತ್ತೆ ಗುರುವಾರ ವಿಶೇಷವಾಗಿ ರಾಯರ ವಾರ ಅಂತಾನೆ ಕರೀತಾರೆ. ವಿಶೇಷವಾಗಿ ಗುರುಗಳ ಆರಾಧನೆ ಮಾಡೋದ್ರ ಮುಖಾಂತರ ವಿಶೇಷವಾದ ದಿನವನ್ನ ಆಚರಿಸ್ತಾರೆ. ಆದ್ರೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳನ್ನ ನೋಡ್ಬೇಕು ಅಂತ ಅಂದ್ರೆ ನೀವು ಅಷ್ಟು ದೂರ Manthralaya ಕ್ಕೆ ಹೋಗಕ್ ಆಗದೆ ಇದ್ದಂತವ್ರಿಗೆ ಇಲ್ಲಿ ಒಂದು ಮಠ ಇದೆ. ಇಲ್ಲಿ ಏನಪ್ಪಾ ಅಂದ್ರೆ ಇದು ವನ್ನವ Manthralaya ಮಂದಿರ ಅಂತ. ಸೊ ನೀವು ಇಲ್ಲಿ ಬರ್ಬೋದು. ಇಲ್ಲಿ ಬರ್ಬೇಕು ಅಂದ್ರೆ ಏನ್ ಮಾಡ್ಬೇಕಂದ್ರೆ ತಾವರೆಕೆರೆ ರೋಡ್ ಅಲ್ಲಿ ಬರ್ತಾ ಇದ್ರೆ ನಿಮ್ಗೆ ಗೂಗಲ್ ಮ್ಯಾಪ್ ಹಾಕೋಬಹುದು. ಆ ಲೊಕೇಶನ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ನೀವು ಆ ಲೊಕೇಶನ್ ಮುಖಾಂತರ ಬರ್ಬೋದು. ಇಲ್ಲಿ Rayaru ಇಲ್ಲಿ ಪ್ರತ್ಯಕ್ಷರಾಗಿದ್ರಂತೆ. ಪ್ರತ್ಯಕ್ಷರಾಗಿ ಇಲ್ಲಿ ಒಂದು ನೆಲೆ ಮಾಡಬೇಕು, ಇಲ್ಲಿ ಒಂದು ಮಠವನ್ನ ನಿರ್ಮಾಣ ಮಾಡಬೇಕು ಅಂತ Rayaru ಹೇಳಿದ್ರಿಂದ ಇಲ್ಲಿ ಕೆಲವೊಂದು ಪೂಜೆಗಳನ್ನ ಮಾಡ್ತಾರೆ. ಆ ಪೂಜೆಗಳು ಏನೇನು, ಇಲ್ಲಿ ಬಂದಂತಹ ಭಕ್ತರಿಗೆ ಯಾವ ಯಾವ ರೀತಿ ಫಲಗಳು ಸಿಗುತ್ತೆ, ಪ್ರತಿಯೊಂದು ಭಕ್ತರನ್ನ ಮಾತಾಡ್ಸೋಣ. ಅದ್ರ ಜೊತೆಗೆ ಇಲ್ಲಿರ್ತಕ್ಕಂತಹ ಈ ಸೇವೆಯನ್ನ ಮಾಡ್ತಕ್ಕಂಥ ಇದನ್ನ ನೋಡ್ಕೊಳ್ತಕ್ಕಂಥ ಗುರುಗಳನ್ನು ಸಹ ನಾವು ಮಾತಾಡ್ಸೋಣ.
ಮೊದಲನೇ ದಿನ ಒಂದು ಒಳ್ಳೆ ವೈಬ್ರೇಷನ್ ಇದೆ, ಒಳಗಡೆ ಪಾಸಿಟಿವ್ ವೈಬ್ರೇಷನ್ಸ್ ಇದೆ. ಬಂದ್ರೆ ಒಂದು ಮನಃಶಾಂತಿ, ನೆಮ್ಮದಿ, ಒಂದು ಇಲ್ಲಿ ಬಂದ ತಕ್ಷಣನೇ ಗೊತ್ತಾಗ್ಬಿಡ್ತದೆ. ಒಳಗಡೆ ಕಾಲಿಟ್ಟ ತಕ್ಷಣನೇ ರಾಯರ ಪವಾಡ ಖಂಡಿತ ಮೈ ಜುಮ್ಮನ್ನಿಸ್ತದೆ. ಭಕ್ತಾದಿಗಳು ಕಷ್ಟ ಇರೋರು ಯಾರಾದ್ರೂ ಬಂದು ರಾಯರನ್ನ ಬೇಡ್ಕೊಳ್ಳಿ, Rayaru ಖಂಡಿತ ಉದ್ಧಾರ ಮಾಡ್ತಾರೆ, ಖಂಡಿತ ಕಷ್ಟ ಇರೋರನ್ನ ಕೈ ಹಿಡಿದು ನಡೆಸ್ತಾರೆ ಅನ್ನೋ ಒಂದು ನಂಬಿಕೆ ನನಗೂ ಇದೆ. ಅದಕ್ಕೆ ನಾನು ಬಂದಿದ್ದೀನಿ, ನಮ್ಮ ಸ್ನೇಹಿತರು ಬಂದಿದ್ದಾರೆ.
ದೇವಸ್ಥಾನ ನೋಡಿ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಆಯ್ತು, ತುಂಬಾ ಖುಷಿ ಆಯ್ತು.
ಮಿನಿಮಮ್ 6 ತಿಂಗಳಿಂದ ಬರ್ತಾ ಇದೀವಿ. ಬಟ್ ನಮ್ಗೆ ತುಂಬಾ ಒಳ್ಳೇದಾಗಿದೆ. ಮನೆ ಕಟ್ಟಬೇಕು ಅನ್ಕೊಂಡ್ವಿ, ಮನೆನೂ ಕಟ್ಟಾಯ್ತು. ಬಟ್ ಇಲ್ಲಿ ಬಂದ್ಮೇಲೆ ತುಂಬಾ ಒಳ್ಳೇದಾಗಿದೆ. ನಾವು ವಾರ ವಾರ ಬರ್ತೀವಿ. Rayaru ತುಂಬಾ ಒಳ್ಳೇದ್ ಮಾಡೋರು ನಮಗೆ.
ನೀವು ಕೇಳ್ಕೊಟ್ಟಿದ್ದೆಲ್ಲ ನೆರವೇರಿದೆ.
ಹಾ, ಎಲ್ಲ ನೆರವೇರಿದೆ.
ತುಂಬಾ ಶಕ್ತಿ ಇದೆ ಅಂತೀರಾ?
ಹಾ, ತುಂಬಾ ಶಕ್ತಿ ಇದೆ. ಬಟ್ ನಮ್ಗೆ ಒಳ್ಳೇದಾಗಿದೆ.
ಓಕೆ,
ಬರೋರೆಲ್ಲ ಸುಮಾರು ಜನ ಬರ್ತಾ ಇದ್ದಾರೆ. ಮೊದಲು ತುಂಬಾ ಜನಸಂಖ್ಯೆ ಕಡಿಮೆ ಇತ್ತು, ಇವಾಗ ಚೆನ್ನಾಗ್ ಬರ್ತಾ ಇದ್ದಾರೆ ಜನ ಎಲ್ಲ.
ಯಾಕಂದ್ರೆ ಇದು ತುಂಬಾ ಔಟ್ ಸೈಡ್ ಇದೆ ಸಿಟಿಯಿಂದ, ಬಟ್ ಆದ್ರೂ ಇಷ್ಟು ಜನ ಬರ್ತಾರೆ.
ಹಾ, ಬರ್ತಾರೆ ಬರ್ತಾರೆ ಬರ್ತಾರೆ.
ಹೌದು.
ಎಷ್ಟೇ ದೂರ ಇದ್ರು ಸುಮಾರು ದೂರದಿಂದ ಬರ್ತಾರೆ ಜನ.
ನಿಮ್ಮ ಹೆಸರು ಮೇಡಮ್?
ಅಶ್ವಿನಿ.
ಸ್ವಂತವರು ನಿಮ್ದು ನೇಟಿವ್?
ಇಲ್ಲೇ ಶ್ರೀನಗರದಲ್ಲಿ ಇದ್ದಿದ್ದು, ನಾಗಮಂಗಲ ನಮ್ದು.
ನಮ್ಗೆ ರಾಯರ ಮೇಲೆ ತುಂಬಾ ಭಕ್ತಿ ಜಾಸ್ತಿ.
ಹೇಳಿ, ಮಾತಾಡಿ.
ನಾವು ಮನೇಲೆಲ್ಲ ತುಂಬಾ ಪೂಜೆ ಮಾಡ್ತಿದ್ವಿ. ಮತ್ತೆ ನಮ್ಗೆ ಮನೆ ಆಗ್ಲಿ ಅಂತ ತುಂಬಾನೇ ಬೇಡ್ಕೋತಿದ್ದೆ ರಾಯರನ್ನ. ಇಲ್ಲೇ ಪಕ್ಕದಲ್ಲೇ ನಮಗೂ ಜಾಗನೂ ಸಿಕ್ತು, ಮನೇನೂ ಕಟ್ಕೊಂಡು ಇಲ್ಲಿಗೂ ಬಂದಿದ್ದೀವಿ, ಇಲ್ಲಿಗೆ ಬಂದಿದ್ದೀವಿ.
ಮುಂಚೆ ಇಲ್ಲಿ ಯಾವ ಏರಿಯಾದಲ್ಲಿ ಇದ್ರಿ?
ನಾವು ಶ್ರೀನಗರಲ್ಲಿದ್ವಿ. ನಮ್ಮ ಮನೇಲಿ ತುಂಬಾನೇ ರಾಯರ ಬಗ್ಗೆ ತುಂಬಾನೇ ಕೇಳ್ತಾ ಇದ್ದೆ, ಇಷ್ಟ ಆಯ್ತು. ಮತ್ತೆ ಇಲ್ಲಿಗೆ Rayaru ನನಗೆ ಇಲ್ಲಿಗೆ ಅನುಗ್ರಹ ಮಾಡ್ಕೊಟ್ಟಿದ್ದಾರೆ. ಇಲ್ಲೇ ಇದೀವಿ ನಾವು, ಪಕ್ಕದಲ್ಲೇ ಇದೀವಿ. ಸ್ವಂತ ಅಂತ ಏನು ಇರ್ಲಿಲ್ಲ, ಇಲ್ಲಿ ಬಂದ್ಮೇಲೆ ಮನೇನೂ ಆಯ್ತು.
ಸ್ವಂತ ಊರು ಯಾವ ಊರು?
ನಾವು ನಮ್ಮ ಮನೆಯಲ್ಲಿ ನಾವೆಲ್ಲ ಬೆಂಗಳೂರಲ್ಲೇ ಹುಟ್ಟು ಬೆಳೆದ್ವಿ.
ತುಂಬಾ ವರ್ಷಗಳಿಂದ ಬೆಂಗಳೂರಲ್ಲಿ ಇದ್ರು ಮನೆ ಮಾಡೋಕ್ಕಾಗಿರ್ಲಿಲ್ಲ.
ಮನೆ ಮಾಡ್ಕೊಳಕ್ಕಾಗಿರ್ಲಿಲ್ಲ. ಮತ್ತೆ ರಾಯರ ಅನುಗ್ರಹದಿಂದ ಮನೇನೂ ಆಯ್ತು. ತುಂಬಾ ಸಂತೋಷವಾಗಿದ್ದೀವಿ.
ಇಲ್ಲಿಗೆ ಯಾವಾಗಿಂದ ಬರ್ತಾ ಇದ್ದೀರಾ?
ಇಲ್ಲಿ ವಾರ ವಾರ ಬರ್ತೀವಿ.
ಟೈಮ್ ಬಂದಿರೋದು ಅದು ನಮಗೆ ತುಂಬಾ ಕ್ಲೈಂಟ್ ಬರ್ತಾ ಇದ್ದಾರೆ. ಅವ್ರು ಹೇಳ್ತಾ ಇದ್ರು ಇಲ್ಲಿ ದೇವಸ್ಥಾನ ಇದೆ ಅಂತ. ಅಷ್ಟೊಂದು ಕನ್ಫರ್ಮ್ ಇರ್ಲಿಲ್ಲ, ನೋಡೋಣ ಅಂತ ಒಂದ್ಸಲ ಬಂದ್ವಿ.
ನೀವೇನ್
ಸ್ಟಾರ್ಟಿಂಗಲ್ಲೇ ಒಂಥರ ಗೊತ್ತಾಯ್ತು.
ಏನ್ ಕೆಲಸ ಮಾಡ್ತಾ ಇದ್ದೀರಾ?
ನಮ್ಮ ಯಜಮಾನ್ರು ಲಾಯರ್.
ಓಕೆ,
ಎಲ್ಲಿಂದ ಬಂದಿದ್ದೀರಾ ಮೇಡಮ್ ನೀವು?
ನಾವ್ ಇಲ್ಲೇನೆ ಬ್ಯಾಡಳ್ಳಿ.
ರಾಯರಂದ್ರೆ ತುಂಬಾ ಭಕ್ತಿ ಜಾಸ್ತಿ ನನಗೆ. 2 ವಾರದಿಂದ ಇಲ್ಲಿಗೆ ಬರ್ತಾ ಇದ್ದೀನಿ. ಪರವಾಗಿಲ್ಲ, ನನಗೆ ಅನುಕೂಲ ಆಗಿದೆ. ನಂಬಿದೀನಿ ತುಂಬಾ ರಾಯರ್ನ, ನಾನು ಯಾವತ್ತೂ ಕೈ ಬಿಡಲ್ಲ ಅನ್ಕೊಂಡಿದೀನಿ. ಮತ್ತೆ ನಾವು ಹೋಗ್ತಾನೆ ಇರ್ತೀವಿ, ಇದು Manthralaya ಕ್ಕೆಲ್ಲ ಹೋಗ್ತಾ ಇರ್ತೀವಿ, ಅಲ್ಲೂ ವರ್ಷ ವರ್ಷನೂ ಹೋಗ್ತೀವಿ. ಬಟ್ ನನ್ಗೆ ಇಲ್ಲಿ ತುಂಬಾ ಹೋದ್ ವಾರ ಬಂದಿದ್ವಿ, ಈ ವಾರಕ್ಕೆ ಸ್ವಲ್ಪ ಪರವಾಗಿಲ್ಲ ಅನ್ಸ್ತೈತೆ ನನಗೆ.
ಎರಡೇ ವಾರಕ್ಕೇನೆ ನಿಮ್ಗೆ
ಪರವಾಗಿಲ್ಲ ಅನ್ಸ್ತೈತೆ. ನಾನು ಅನ್ಕೊಂಡಿದ್ ಸ್ವಲ್ಪ ಇದಾಗಿದೆ, ಒಂದ್ ವಾರದಲ್ಲೇ ಕ್ಲಿಯರ್ ಆಗ್ತೈತೆ.
ಮೇಡಮ್ ಆಕ್ಚುಲಿ ನೀವು ಕಣ್ಣಲ್ಲಿ ನೋಡಿದಾಗ ನನಗೆ ಅನಿಸ್ತು ಯಾವುದೋ ದುಃಖದಲ್ಲಿ ಇದ್ದೀರಾ, ಬಟ್ ಅದೇನು ಅಂತ ಹೇಳೋದು ಬೇಡ, ಬಟ್ ಏನೋ ಸಮಸ್ಯೆ ಇದೆ.
ಪರವಾಗಿಲ್ಲ ಅನ್ಸುತ್ತೆ ನನಗೆ.
ಇಲ್ಲ ಸರ್, ಆಕ್ಚುಲಿ ನಾವು ಹೇಳ್ಬೇಕಂದ್ರೆ ನಮಗೆ ಹೊನಗಟ್ಟಲ್ಲಿ ರಾಯರ ದೇವಸ್ಥಾನ ಇರಲಿ ಅಂತ ಗೊತ್ತಿರಲಿಲ್ಲ.
ಹಾಗಾಗಿ ಇವಾಗ ನಾವು ಬಂದ್ಮೇಲೆ ಗೊತ್ತಾಯ್ತು ನಮಗೆ ಕಷ್ಟ ಕಾರ್ಪಣ್ಯಗಳು ಎಲ್ಲ ಈಡೇರ್ತವಂತ ಹೇಳಿದ್ರು. ಹಾಗಾಗಿ ನಾವು ಈ ಸನ್ನಿಧಿ ಬಂದಿದ್ದೀವಿ. ನಾವು ಇಲ್ಲಿ ಆನ್ the way ಒಂದು ಸೈಟ್ ನೋಡಕ್ಕಂತ ಬಂದಿದ್ವಿ. ಹಂಗಾಗಿ ರಾಯರ ದೇವಸ್ಥಾನಕ್ಕೆ ಬಂದು ಹೋಗಿ ಒಂದ್ ಸ್ವಲ್ಪ ಎಲ್ಲ ನಿಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲ ಕ್ಲಿಯರ್ ಆಗ್ತಾವ ಅಂತ ಹೇಳಿದ್ರು. ಹಾಗಾಗಿ ನಾವು ಇವ್ರ ಸನ್ನಿಧಿ ಬಂದಿದ್ದೇವೆ ಸರ್. ಈಗ ಆಲ್ರೆಡಿ ನಾವು Manthralaya ಅಂತ ನಾವು ಆಲ್ರೆಡಿ ಕೇಳಿದೀವಿ. ಈಗ ಇದು ಮೂರನೇ Manthralaya ಅಂತ ನಾವು ಅನ್ಸ್ಕೊಂಡಿದೀವಿ. ಪ್ರತಿಯೊಂದು ವಿಚಾರಗಳಿಗೆ ಪ್ರತಿಯೊಬ್ಬ ಭಕ್ತರು ಇಲ್ಲಿ ಬಂದು ಹೋಗ್ತಾರೆ. ಹಂಗಾಗಿ ನಮಗೆ ತುಂಬಾ ಬೇಕಾದಂತ ಸ್ಥಳ ಇದು. ರಾಯರಂದ್ರೆ ಇಡೀ ಹೊರಡಲೆ ಒಂದು ಪ್ರಸಿದ್ಧಿಯಾದಂತ ದೇವಸ್ಥಾನ ಇದು. ಹಾಗಾಗಿ ಆ ಪುಣ್ಯಕ್ಷೇತ್ರಕ್ಕಿಂತ ಈ ಪುಣ್ಯಕ್ಷೇತ್ರಕ್ಕೆ ಬರೋದು ತುಂಬಾನೇ ಲೇಸು ಅಂತ ನಮ್ಗೆ ಗೊತ್ತಾಯ್ತು.
ಅಂದ್ರೆ ಅದು ದೂರ ಇದೆ, ಅದ್ರ ಬದಲು
ಹಾಗಾಗಿ ದೂರ ಇದೆ. ಹಾಗಾಗಿ ಇಲ್ಲೇ ನಾವು ಒಂದು ಆಂದಿವೆ ಬಂದಿದ್ವಲ್ಲ, ಹಾಗಾಗಿ ನಾವು ಇಲ್ಲಿ ಬಂದು ಹೋಗೋಣ, ನಾವು ಈ ರಾಯರ ಭಕ್ತರೇ.
ಬಗ್ಗೆ ನಾನು ಯೂಟ್ಯೂಬಲ್ಲಿ ನೋಡ್ತಾ ಇದ್ದಾಗ ನನಗೂ ಈ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ತುಂಬಾ ಆಸೆ ಆಯಿತು. ಹಾಗಾಗಿ ನಾನು ಈ ದೇವಸ್ಥಾನಕ್ಕೆ ಬಂದೆ. ನಂದು ಒಂದು ತುಂಬಾ ಕ್ರಿಟಿಕಲ್ ಆಗಿ ಸೈಟ್ದು ಸೇಲ್ ಆಯ್ತಾ ಇರಲಿಲ್ಲ, ಕ್ರಿಟಿಕಲ್ ಸ್ಥಿತಿಲಿತ್ತು. ಕೋರ್ಟು, ಕಚೇರಿ, ಪೊಲೀಸ್ ಸ್ಟೇಷನ್ ಎಲ್ಲ ಅಲ್ದ್ಬಿಟ್ಟಿದ್ದೆ. ಎಲ್ಲಿ ಹೋದ್ರೂ ನನ್ನ ಸೈಟ್ ಸೇಲ್ ಆಯ್ತಾ ಇರಲಿಲ್ಲ ಸರ್. ನಾನು ಇಲ್ಲಿ ಬಂದು ಈ ದೇವಸ್ಥಾನದಲ್ಲಿ ಕಾಯಿ ಕಟ್ಟಿ ನಂದು 21 ವಾರ ಮುಗಿಯೋಷ್ಟರಲ್ಲಿ ನನಗೆ 3 ಜನ ಗಿರಾಕಿಗಳು ಬಂದು ಸೈಟ್ ಕೇಳಿದ್ರು, ನನಗೆ ನಿನಗೆ ನನಗೆ ಅಂತ. ಆಮೇಲೆ ನನ್ನ ಸೈಟು ಆರಾಮಾಗಿ ಕೋರ್ಟಲ್ಲಿ ಕೇಸಲ್ಲಿ ಇದ್ರು ನನ್ನ ಸೈಟ್ ಸೇಲ್ ಆಯಿತು. ಪವರ್ಫುಲ್ ದೇವರು ಸರ್. ನಿಜವಾಗ್ಲೂ ಕಣ್ಣೀರು ಬರುತ್ತೆ ನನಗೆ. ಇಷ್ಟು ನನ್ನ ಸೈಟ್ ಸೇಲ್ ಆಗಲ್ಲ ಅನ್ಕೊಬಿಟ್ಟಿದೆ, ಅಷ್ಟು ಹೆಂಗೋ ನನ್ನ ಸೈಟ್ ಸೇಲ್ ಮಾಡಿಕೊಟ್ರು.
ಎಲ್ಲ ಒಳ್ಳೇದಾಗುತ್ತೆ ಅಂತ ಇದಾರೆ, ಕಾಯಿ ಕಟ್ಟಿದ್ರೆ ಅದಕ್ಕೆ ಬಂದಿದೀವಿ.
ನೀವು
ರಾಯರ್ ನಂಬಿದೀವಿ, ರಾಯರ್ ಭಕ್ತರೆ ನಾವು.
ನಾವ್ ಅಂದ್ಕೊಂಡಿದ್ದಾದ್ರೆ ಮತ್ತೆ ಹಂಗೆ ಬರ್ತಾ ಇರ್ತೀವಿ ನಮ್ಮ ಉಸಿರಿರೋವರೆಗೂ.
Rayaru ನಂಬಿದೀವಿ, ಒಳ್ಳೇದ್ ಮಾಡಿದ್ರೆ ಒಳ್ಳೇದಾಗುತ್ತೆ.
ಒಳ್ಳೇದಾಗುತ್ತೆ ಅನ್ಕೊಂಡು ಆಗುತ್ತೆ ಅಂತ ಬರ್ತಾ ಇದ್ದೀವಿ ನಂಬಿಕೆ ಮೇಲೆ ಅಷ್ಟೇ.
ಓಕೆ, ನಿಮ್ಮಲ್ಲಿ ಇಬ್ರು ನಿಮ್ಮ ಮಗಳೇನವರು?
ನಮ್ ಸೊಸೆ.
ಸೊಸೆ, ಓಕೆ.
ನನ್ನ ಹೆಸರು ಸೀಮಾ ಅಂತ ಹೇಳಿ ಸರ್. ನಾನು ಹ್ಯೂಮನ್ ರೈಟ್ಸ್ ಪ್ರೆಸಿಡೆಂಟು ಸರ್. ನಾನು 7 ವರ್ಷದಿಂದ ಬರ್ತಾ ಇದ್ದೀನಿ ಸರ್. ಮೊದಲೆಲ್ಲ ತುಂಬಾ ಭಕ್ತಾದಿಗಳು ತುಂಬಾ ಕಡಿಮೆ ಬರ್ತಾ ಇದ್ರು. ಇತ್ತೀಚೆಗೆ ನೀವೇ ನೋಡ್ತೀರಾ ಹಂಗೆ ಕಾಲಿಟ್ಟು ಕಾಲ್ ತೆಗಿಯಕ್ಕೆ ಜಾಗ ಇಲ್ಲ ದೇವಸ್ಥಾನದಲ್ಲಿ. ಕಾಯಿ ಕಟ್ಟೋದು ಒಂದು ಸಂಕಲ್ಪ ಅನ್ನೋದು ಅದು ಅವತ್ತಿಂದನೂ ಇದೆ. ಆದ್ರೆ ಭಕ್ತಾದಿಗಳಿಗೆ ರಾಯರ ಬಗ್ಗೆ ಗೊತ್ತಿರ್ಲಿಲ್ಲ. ಆ ರಾಯರ ಒಂದು ಪವರ್ ಏನಿದೆ, ಆ ಶಕ್ತಿ ಏನಿದೆ ಎಲ್ಲಾ ಕಡೆ ಹರಡ್ತಾ ಹೋಗ್ತಾ ಇದ್ದಂಗೆ ಭಕ್ತಾದಿಗಳು ಜನಸಾಗರಗಳು ತುಂಬಾ ಚೆನ್ನಾಗಿ ಬರ್ತಾ ಇದೆ. ಇನ್ನು ವಿಶೇಷತೆ ಅಂತ ಹೇಳ್ಬೇಕಂದ್ರೆ ಕಾಯಿ ಬಗ್ಗೆ ಹೇಳ್ಬೇಕು ಅಂದ್ರೆ ಸರ್, ನಾವು ಕಾಯಿ ಕಟ್ಟೋದು ಏನಕ್ಕಂದ್ರೆ ನಮ್ಮ ಪಾಪ ಕರ್ಮಗಳನ್ನ ನಿವಾರಣೆ ಆಗೋಗೋಸ್ಕರ. ಫಸ್ಟ್ ಕಾಯಿ ಸಂಕಲ್ಪ ಮಾಡೋದು ನಮ್ಮ ಪಾಪ ಕರ್ಮಗಳು ನಿವಾರಣೆ ಆಗೋಗೋಸ್ಕರ. ಅದಾದ್ಮೇಲೆ ನಮಗೆ ಒಳ್ಳೇದಾಗ್ತಾ ಹೋಗುತ್ತೆ. ಅದು ಇವತ್ತು ಕಟ್ಟಿದೀವಿ ನಮಗೆ ಯಾಕೆ ಒಳ್ಳೇದಾಗಿಲ್ಲ ಅಂತ ಅದು ಜನಗಳ ಒಂದೊಂದೊಂದು ಮನಸ್ಸಿನಲ್ಲಿ ಗೊಂದಲ ಇರುತ್ತೆ. ಫಸ್ಟ್ ನಾವು ಕಾಯಿ ಕಟ್ಟೋದು, ತುಪ್ಪ ದೀಪ ಹಚ್ಚೋದು, ನಾವು ನಮ್ಮ ಪಾಪ ಕರ್ಮಗಳು ತೊಳೆದು ಹೋದಾದ್ಮೇಲೆ ನಮಗೆ ಒಂದೊಂದೇ ಒಂದೊಂದೇ ಪಾಸಿಟಿವ್ ಆಗಿ ಒಳ್ಳೊಳ್ಳೆ ಕೆಲಸಗಳು ಆಗ್ತಾ ಹೋಗ್ತಾ ಹೋಗುತ್ತೆ. ಅದಕ್ಕೆ ಸಾಕ್ಷಿ ನಾನೇ.
ಮೇಡಮ್, ನೀವು ಸೀಮಾ ಮುಸ್ಲಿಮ್ಸ್ ಆಗಿ ಹಿಂದೂ ಧರ್ಮದ ದೇವರು ಬಂದಿದ್ದೀರಾ, ಏನ್ ವಿಶೇಷ?
ಹಾ ಹಾ
ಅಷ್ಟೊಂದು ಒಳ್ಳೇದಾಗುತ್ತೆ ಇಲ್ಲಿ?
ಸರ್, ನಾನು ಚಿಕ್ಕವಳಿಂದನೂ ನಾನು ಎಲ್ಲಾ ಜಾತಿಗೂ ಭೇದ ಮಾಡಲ್ಲ, ಎಲ್ಲಾ ಜಾತಿ ಧರ್ಮಕ್ಕೂ ಇಷ್ಟಪಡ್ತೀನಿ. ನನಗೆ ಯಾವ ಜಾತಿ ಇಷ್ಟ ಅಂತಾನು ನಾನು ಹೋಗಲ್ಲ, ನನ್ಗೆ ಯಾವ ದೇವ್ರ ಇಷ್ಟನೂ ನಾನು ಪೂಜೆ ಮಾಡ್ತೀನಿ. ಈ ಜಾತಿ ಧರ್ಮದ ಬಗ್ಗೆ ನೀವು ಕೇಳ್ತಿರಲ್ಲ, ಅದಕ್ಕೊಂದು ನಾನು ಒಂದು ಉದಾಹರಣೆ ಕೊಡ್ತೀನಿ. ಏನಂದ್ರೆ ಕೊರೋನಾ ಟೈಮಲ್ಲಿ ಎಲ್ಲಾ ಜಾತಿಯವ್ರು ಸತ್ತಿದ್ರು. ಆ ಟೈಮಲ್ಲಿ ಮುಸ್ಲಿಂ ಜಾತಿಯವ್ರು ಸತ್ತಾಗ ಹಿಂದೂ ಜನರು ಮಣ್ಣು ಮಾಡಿದ್ರು, ಸುಟ್ಟಿದ್ರು.
ಹಿಂದೂ ಜನ ಸತ್ತಾಗ ಮುಸ್ಲಿಮ್ಸ್ ಅವರು ಮಣ್ ಮಾಡಿದ್ರು, ಸುಟ್ಟಿದ್ರು, ಅವಾಗೆಲ್ಲ ಹೋಯ್ತು ಜಾತಿ ಧರ್ಮದ ಬಗ್ಗೆ. ಈಗ ಹಿಂದೂ ದೇವಸ್ಥಾನಗಳಿಗೆ ಮುಸ್ಲಿಮ್ಸ್ ಹೋದ್ರೆ ಅದನ್ನ ಅಡೆತಡೆ ಮಾಡ್ತಾರೆ, ಮುಸ್ಲಿಮ್ಸ್ ದೇವಸ್ಥಾನಗಳಿಗೆ ಹಿಂದೂಗಳು ಹೋದ್ರೆ ಅಡೆತಡೆ ಮಾಡ್ತಾರೆ. ಜಾತಿ ಧರ್ಮ ನಾವುಗಳು ಸೃಷ್ಟಿ ಮಾಡ್ಕೊಂಡಿರೋದು ಸರ್, ಇದು ನಾವು ಸೃಷ್ಟಿ ಮಾಡ್ಕೊಂಡಿರೋದು. ಪರಮಾತ್ಮ ಹೇಳಿಲ್ಲ. ಪರಮಾತ್ಮ ದೇವಸ್ಥಾನದಲ್ಲಿ ಪ್ರತಿ ಒಂದು ಜಾತಿ ವ್ಯಕ್ತಿನೂ ದೇವಸ್ಥಾನದ ಒಳಗಡೆ ಬರ್ತಾನೆ. ಯಾರು ದೇವ್ರು ಹೇಳಿದ್ಯಾ ನನ್ನ ದೇವಸ್ಥಾನಕ್ಕೆ ಕೀಳ್ ಜಾತಿ ಬರ್ಬೇಡ, ಮೇಲ್ ಜಾತಿ ಬರ್ಬೇಡ ಅಂತ ಯಾರು ಒಬ್ರು ಯಾವ್ದಾರ ಒಂದು ದೇವ್ರು ಹೇಳಿದ್ಯಾ? ಯಾವ ದೇವ್ರು ಹೇಳಿಲ್ಲ. ಮನುಷ್ಯ ಆದವರು ಅವರಿಗೆ ತಲೆಗೆ ತೋಚದಂಗೆ ಬಾಯಿಗೆ ಬಂದಂಗೆ ಇಷ್ಟ ಬಂದ ಹಾಗೆ ಮಾತಾಡ್ತಾರಂತ ಹೇಳಿ ನಾವು ಜಾತಿ ಬಗ್ಗೆ ಆಗ್ಲಿ ಧರ್ಮದ ಬಗ್ಗೆ ಆಗ್ಲಿ ಯಾವತ್ತೂ ಮಾತಾಡಬಾರ್ದು. ಮನುಷ್ಯನಿಗಿರೋದು ಒಂದೇ ಜಾತಿ, ಗಂಡು ಹೆಣ್ಣು ಎರಡೇ ಜಾತಿ ಇರೋದು ಅಷ್ಟೇ ಸರ್.
ಅಂದ್ರೆ ನಮ್ಗೆ ಎಲ್ಲಿ ಒಳ್ಳೇದಾದ್ರೂ ಹೋಗ್ಬೋದು.
ನೋಡಿ ಸರ್, ನಿಮಗ್ ಕಷ್ಟ ಇದೆಯಾ, ನೀವು ಯಾವ ದೇವ್ರನ್ನ ಮೊರೆ ಹೋಗ್ತೀರಾ ಆ ದೇವ್ರಿಗೆ ಹೋಗ್ತೀರಾ. ನಿಮ್ಗೆ ಅಲ್ಲಿ ಒಳ್ಳೇದಾಗಿದೆ ಅಂದ್ರೆ ನೀವು ಹೋಗೇ ಹೋಗ್ತೀರಾ. ಹಾಗೆ ನನಗೂ ನನ್ನ ರಾಯರ್ ನನಗೆ ಕೈ ಹಿಡ್ದಿದ್ದಾರೆ. ಸೊ ನಾನು ರಾಯರ್ ನಂಬಿದ್ದೀನಿ, ನಾನು ಬರ್ತೀನಿ. ನನಗೆ ಯಾರೇ ಅಡೆತಡೆ ಮಾಡಿದ್ರು ನಾನ್ ಸತ್ರೆ ಮಣ್ಣಿಗೆ ಹಾಕ್ತಾರೆ ಹೊರತು ಬೇರೆ ಜಾತಿ ಆದ್ರೂ ಮಣ್ಣಿಗೆ ಹಾಕ್ತಾರೆ, ಮುಸ್ಲಿಮ್ಸ್ ಆದ್ರೂ ಮಣ್ಣಿಗೆ ಹಾಕ್ತಾರೆ. ಎಲ್ಲ ಸಪ್ರೇಟ್ ಆಗಿ ಏನಾದ್ರೂ ತೆಗ್ದಿಡ್ತಾರ ಸರ್ ಸ್ಪೆಷಲ್ ಆಗಿ? ಇಲ್ಲ ಅಲ್ವಾ? ಹಾಗೇನೆ ನಾನು ಅಷ್ಟೇ ಸರ್ ನಂಬ್ಕೊಂಡಿರೋದು, ಮನುಷ್ಯನಿಗಿರೋದು ಒಂದೇ ಜಾತಿ, ಮಾನವ ಜಾತಿ. ಇದನ್ನ ನಂಬ್ಕೊಂಡಿದೀನಿ. ಸತ್ಯದ ನನ್ ದೇವ್ರ ಹತ್ರ ಬಂದು ಕೇಳ್ಕೊಳ್ಳೋದು ಇಷ್ಟೇ ಸರ್, ನಾನ್ ನಡೆಯುವಂತ ದಾರಿಯಲ್ಲಿ ಸತ್ಯತೆ ಕೊಡು, ಮತ್ತೆ ಸರಿ ದಾರಿ ಕೊಡು, ಹತ್ತಾರು ಜನಗಳಿಗೆ ನಾನು ಸೇವೆ ಮಾಡೋಕೆ ನನ್ಗೆ ಶಕ್ತಿ ಕೊಡು ಅಂತ ಕೇಳ್ಕೊಂತೀನಿ ಹೊರ್ತು ಅಷ್ಟ ಐಶ್ವರ್ಯಗಳು ಕೊಡು ಅಂತ ಹೇಳಲ್ಲ. ಯಾಕಂದ್ರೆ ಬರುವಾಗ ಖಾಲಿ, ಹೋಗುವಾಗ ಖಾಲಿ, ಮಧ್ಯದಲ್ಲಿ ಏನು ಮಾನವ ಅಷ್ಟೇ ಸರ್ ನನಗೆ ಗೊತ್ತಿರೋದು. ನಾನು ಇದನ್ನ ಸಮಾಜಕ್ಕೂ ನಾನು, ಯಾಕಂದ್ರೆ ನಾನು ಒಂದು ಹ್ಯೂಮನ್ ರೈಟ್ಸ್ ಪ್ರೆಸಿಡೆಂಟ್ ಆಗಿ ಹತ್ತಾರು ಜನಗಳಿಗೂ ಇದು ನಾನು ತಲೆಗೆ ತುಂಬ್ತಾ ಇದ್ದೀನಿ. ಯಾಕಂದ್ರೆ ಜಾತಿ ಅನ್ನೋದನ್ನ ಪದದ ಮಧ್ಯದಲ್ಲಿ ಯಾರು ತರಬಾರ್ದು.